ಸ್ಪರ್ಧೆಗೆ ಇಳಿದ್ರು. ಅವರ ಕಿತ್ತಾಟ ನೋಡಿ ಅವಳಿಗೆ ಬೇಜಾರಾಗಿ ಹೋಗಿತ್ತು. ನೀವು ಜಗಳ ಆಡೋದು ಬೇಡ, ಮನೆಯ ಕೆಲಸ ಮಾಡೋದು ಬೇಡ ಅಂತ ಹೇಳಿದಾಗ ಅವರಿಗೆ ಇನ್ನೂ ಅನುಕೂಲವಾಯಿತು. ಒಬ್ಬಳು ಇಡೀ ದಿನ ಹಾರ್ಮೋನಿಯಂ ನುಡಿಸ್ತಾ ಕುಳಿತುಕೊಂಡ್ರೆ ಇನ್ನೊಬ್ಬಳು TV ನೋಡಿಕೊಂಡು ಕೂತಿರ್ತಿದ್ಲು. ಇನ್ನು ಲಕ್ಷ್ಮಿಯೋ ಪಕ್ಕದ ಮನೆಯವರ ಜೊತೆ ಸದಾ ಹಾಡು ಹರಟೆಯಲ್ಲೇ ಕಾಲ ಕಳೆಯುತ್ತಾ ಇದ್ಲು. ಇಂಥ 10 ಮಕ್ಕಳು ಇರೋದಕ್ಕಿಂತ ನಿನ್ನಂಥ ಒಬ್ಬಳು ಮಗಳಿದ್ರೆ ಸಾಕು ಅನಿಸ್ತಾ ಇದೆ. ಕೊನೆಯ ಮಗಳು ಕಿವಿ ಕಿತ್ತರೂ ಪ್ರೀತಿಯಂತೆ ಹುರುಳಿಕಾಯಿಯ ನಾರು ತೆಗಿತಾ ಇಂದಿರಾ ನಕ್ಕಳು. ನಾಳೆ ರಿಸಲ್ಟ್ ಬರುತ್ತೆ ಅಪ್ಪಾಜಿ. ನಾನು ಪಾಸಾದ್ರೇನೋ ಸರಿ, ಫೇಲಾದರೆ ನಿಮ್ಮ ಮನಸ್ಸಿಗೆ ತುಂಬ ಬೇಜಾರಾಗುತ್ತಲ್ವಾ? ಕಷ್ಟಪಟ್ಟು ಓದಿಸಿದ್ದು ನೀರಿನಲ್ಲಿ ಹೋಮ ಮಾಡಿದ ಹಾಗಾಯಿತು ಅಂತ ನೊಂದ್ಕೊಳ್ತೀರಾ? ಯಾವಾಗಲೂ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ಪ್ರಯತ್ನ ನಮ್ಮದು, ಫಲವನ್ನು ದೇವರಿಗೆ ಬಿಡಬೇಕು. ಯೋಚನೆ ಮಾಡಬೇಡ, ನೀನು ಖಂಡಿತ ಪಾಸಾಗ್ತೀಯ, ವೆಂಕಟೇಶಯ್ಯ ವೇದಾಂತಿಯಂತೆ ಹೇಳಿದರು. ಇವತ್ತು ಏನು ಅಡಿಗೆ ಮಾಡ್ತಿದೀಯಾ? ಹೇಗಿದ್ರೂ ಮನೆಯಲ್ಲಿ ಬೂದ್ಗುಂಬಳಕಾಯಿ ಇದೆ, ಮಜ್ಜಿಗೆ ಹುಳಿ ಮಾಡು. ನಿನ್ನೆಯೇ ನಿಮಗೆ ಹೇಳೋಣ ಅಂದ್ಕೊಂಡಿದ್ದೆ, ಆದರೆ ನನಗೆ ಮರ್ತೇ ಹೋಯಿತು, ಇಂದಿರಾ ಹೇಳಿದ್ಲು. ತೆಂಗಿನಕಾಯಿ ಇಲ್ಲ, ಸೌದೆಯೂ ಮುಗಿದು ಹೋಗಿದೆ. ಬೀರೇಗೌಡನಿಗೆ ಹೇಳಿ ನಮ್ಮ ತೋಟದಲ್ಲಿ ತೆಂಗಿನಕಾಯಿ ಹಾಗೆ 2 ಎಳ್ನೀರು ತರಿಸ್ಬಿಡಿ ಅಪ್ಪಾಜಿ. ತೋಟ ಮಾರಿ ಎಷ್ಟು ದಿವಸ ಆಯಿತು. ನಿನ್ನ ಮದುವೆಯ ಖರ್ಚಿಗೆ ಅಂತ ಆ ತೋಟ ಇಟ್ಕೊಂಡಿದ್ದೆ, ಅದನ್ನು ಮಾರಿ ನಿನ್ನ ಮದುವೆ ಮಾಡುವ ಯೋಚನೆ ನನಗಿತ್ತು. ವೆಂಕಟೇಶ್ ಅಯ್ಯನ ಮಾತುಗಳಲ್ಲಿ ಉದಾಸೀನತೆ ಅಣುಕಿತು. ನಿನ್ನ ಹಾಸ್ಟೆಲ್ ಖರ್ಚು, ನಾನು ಹಾಸಿಗೆ ಹಿಡಿದು ಮಲಗಿದ್ದು, ನಿಮ್ಮಮ್ಮನ ಕಾಯಿಲೆಗೆ ಮೆಡಿಸನ್, ಇದಕ್ಕೆಲ್ಲ ಹೆಚ್ಚು ಹಣ ಬೇಕಾಗಿತ್ತು. ನನಗೆ ಬರುವ ಸಂಬಳ ಮನೆಯ ಖರ್ಚಿಗೆ ಮಾತ್ರ ಸಾಕಾಗ್ತಾಯಿತ್ತು. ಸಾಲ ಮಾಡೋದಕ್ಕೆ ಮನಸ್ಸು ಬರಲಿಲ್ಲ. ಅಳಿಯಂದರನ್ನು ಕೇಳಿದರೆ ಪ್ರಯೋಜನವಿಲ್ಲ ಅನ್ನೋದು ಗೊತ್ತಿತ್ತು. ಹೀಗಾಗಿ ತೋಟವನ್ನು ಪಟೇಲರಿಗೆ ಮಾರಾಟ ಮಾಡಬೇಕಾಯಿತು. ತಂದೆ ಸ್ವಾಭಿಮಾನಿ, ಯಾರ ಹತ್ತಿರವೂ ತನ್ನ ಕಷ್ಟ ಸುಖವನ್ನು ಹೇಳಿಕೊಳ್ಳೋದಿಲ್ಲ, ಸಾಲವನ್ನು ಮಾಡೋದಿಲ್ಲ ಎನ್ನುವುದು ಅವಳಿಗೆ ಗೊತ್ತು. ಆದರೂ ಈಗಿನ ಬೆಲೆ ಏರಿಕೆಯ ಕಾಲದಲ್ಲಿ ಜಮೀನು ಖರೀದಿಸೋದೇ ಕಷ್ಟವಾಗಿರುವಾಗ ಇರುವ ಜಮೀನನ್ನು ಉಳಿಸ್ಕೊಳ್ತಾರೋ ಅಥವಾ ಮಾರಾಟ ಮಾಡ್ತಾರೋ? ಏನೇ ಕಷ್ಟವಾದರೂ ತೋಟ ಮಾರಬಾರ್ದಾಗಿತ್ತು ಅಪ್ಪಾಜಿ. ಮೊದಲೇ ನನಗೆ ಈ ವಿಷಯ ಹೇಳಿದರೆ ಓದೋದಕ್ಕೆ ಹೋಗ್ತಾನೆ ಇರಲಿಲ್ಲ. ಹೇಗಿದ್ರೂ ಡಿಗ್ರಿ ಮುಗ್ದಿತ್ತು, ಎಲ್ಲಿಯಾದರೂ ಕೆಲಸ ಮಾಡಿಕೊಂಡು ನಿಮಗೆ ಸಂಬಳದ ಹಣ ತಂದುಕೊಡ್ತಾ ಇದ್ದೆ. ತೋಟ ಮಾರಿ ನೀವು ತಪ್ಪು ಮಾಡಿದ್ರಿ, ಇಂದಿರಾ ಬೇಸರಿಸಿದ್ಲು. ನಿನಗೆ ಮದುವೆ ಮಾಡಬೇಕಾಗಿತ್ತು, ಅದರ ಬದಲು ಓದಿಸಿದ್ದೀನಿ, ಅವಳನ್ನು ಸಮಾಧಾನಪಡಿಸಲು ಯತ್ನಿಸುತ್ತಾ ವೆಂಕಟೇಶಯ್ಯ ಹೇಳಿದ್ರು. ಇನ್ನೇನು ನಿನ್ನ ರಿಸಲ್ಟ್ ಬರುತ್ತೆ, ಕೆಲ್ಸಕ್ಕೆ ಸೇರು, ಸಂಬಳ ಬರುತ್ತೆ, ಆಗ ಜಮೀನು ಕೊಂಡ್ಕೊಳ್ಳೋಣ. ಅದು ಬೇಡವಾ? ಈ ಮನೆಯನ್ನು ಮಾರಿ ನೀನಿರುವ ಕಡೆ ನಾನು ಬಂದ್ಬಿಡ್ತೀನಿ. ಕೈಲಾಗದ ಮುದುಕ ಅಂದ್ಕೊಂಡು ನನ್ನನ್ನು ಹೊರಗೆ ಹಾಕೋದಿಲ್ಲ ತಾನೇ?
ಇಂದಿರಾ ತಂದೆಯತ್ತಲೇ ನೋಡಿದ್ಲು. ಅವರ ತುಟಿ ಅಂಚಿನ ಶುಷ್ಕನಗೆ ಕಂಡು ಬೇಸರವೆನಿಸಿತು. ಬಡವರಿಗೆ ಹೆಚ್ಚು ಮಕ್ಕಳಾದರೆ ಇಂತಹ ಸದ್ವಿಘ್ನ ಪರಿಸ್ಥಿತಿ ಉದ್ಭವಿಸುತ್ತದೆ ಅನಿಸಿದಾಗ ಅಲ್ಲಿ ನಿಲ್ಲಲಾಗದೆ ಬಾಗಿಲು ತೆಗೆದುಕೊಂಡು ಹೊರಗೆ ಬಂದ್ಲು. ಆಗಸದ ತುಂಬ ನಕ್ಷತ್ರಗಳು ಮಿನುಗುತ್ತಿದ್ದವು. ಹುಣ್ಣಿಮೆಯ ಚಂದ್ರನ ಬೆಳದಿಂಗಳು ಎಲ್ಲೆಡೆ ಹರಡಿಕೊಂಡಿತ್ತು. ಮಲ್ಲಿಗೆಯ ಸೌರಭವನ ಹೊತ್ತು ತರುತ್ತಿದ್ದ ತಣ್ಣನೆಯ ಗಾಳಿ ಅವಳ ಮನಸ್ಸನ್ನು ಉಲ್ಲಾಸಗೊಳಿಸಿತು. ಮನದಾಳದ ನೋವೆಲ್ಲವನ್ನು ಅದುಮಿ ಹಿಡಿಯುವಂತೆ ಮುಷ್ಟಿಯನ್ನು ಬಿಗಿ ಮಾಡಿ ನಿಟ್ಟುಸಿರು ಚೆಲ್ಲಿದ್ಲು. ಸಿರಿವಂತರು ಎನ್ನಿಸಿಕೊಳ್ಳುವಷ್ಟು ಸಂಪಾದನೆ ಇಲ್ಲದಿದ್ರೂ ನೆಮ್ಮದಿಯಿಂದ ಸಂಸಾರ ಮಾಡುವಷ್ಟು ಆಸ್ತಿ ಅವರಿಗಿತ್ತು. ಸಂಬಳದೊಂದಿಗೆ ಜಮೀನು ಆದಾಯವೂ ಇದ್ದಿದ್ರೆ ಜೀವನದಲ್ಲಿ ಆರ್ಥಿಕವಾಗಿ ತೊಂದರೆ ಇರ್ತಿರ್ಲಿಲ್ಲ. ಹುಟ್ಟಿದ ಹೆಣ್ಣು ಮಕ್ಕಳ ಖರ್ಚಿಗೆ ದಾರಿ ಮಾಡಿಕೊಟ್ಟು ಹೆತ್ತವರು ಕಣ್ಣು ಬಾಯಿ ಬಿಡುವಂತೆ ಮಾಡಿ ಹೊರಟೋಗಿದ್ರೆ ಕಷ್ಟ ಬಂದಾಗ ಅವರು ತವರಿನ ಕಡೆ ತಲೆ ಹಾಕಿಯೂ ಮಲ್ಗೋದಿಲ್ಲ. ಮಗ ಇದ್ದಿದ್ರೆ ಜಮೀನನ್ನಾದರೂ ನೋಡ್ಕೊಳ್ತಿದ್ನೇನೋ ಅಥವಾ ಅವನು ಹೊಸದೊಂದು ಸಮಸ್ಯೆ ಸೃಷ್ಟಿಸುತ್ತಿದ್ನೇನೋ. ಇದಕ್ಕಿಂತ ಅವಳಿಗೆ ಅಶ್ವಿನಿಯ ನೆನಪಾಯಿತು. ಮಾರನೆಯ ದಿನವೇ ಪರೀಕ್ಷೆಯ ಫಲಿತಾಂಶ ಬರುತ್ತದೆ ಎಂದು ಉತ್ಸಾಹಗೊಂಡಿರುವ ಆ ಸಂಸಾರದ ನೆನಪಾದಾಗ ಮನಸ್ಸು ಹೂವಿನಂತೆ ಹಗುರವಾಯಿತು. ರಾಜರಾಯರ ಪತ್ರದ ಒಗಟನ್ನೇ ಅಶ್ವಿನಿಯ ಛೇಡಿಸುವ ಮಾತುಗಳು, ಪ್ರಭಾಕರನ ಪ್ರೇಮಭರಿತ ನೋಟ, ತಂದೆಯ ಸಾಂತ್ವನದ ನುಡಿಗಳು ಎಲ್ಲವೂ ಮನದಾಳದಲ್ಲಿ ತೇಲಿ ಬಂದಾಗ ದುಗುಡ ಕೊಚ್ಚಿ ಹೋಯಿತು. ಮುಂಜಾನೆ ಎದ್ದಾಗ ಅವಳಿಗೆ ಸಂತೋಷದ ಸುದ್ದಿ ಕಾದಿತ್ತು. ಅಶ್ವಿನಿ ಸೆಕೆಂಡ್ ಕ್ಲಾಸಲ್ಲಿ ಪಾಸಾಗಿದ್ರೆ ಇಂದಿರಾ ರ್ಯಾಂಕ್ ಬಂದಿದ್ಲು. ಅವಳ ಸಂತೋಷ ಉತ್ಸಾಹಕ್ಕೆ ಪಾರವೇ ಇರಲಿಲ್ಲ. ವೆಂಕಟೇಶಯ್ಯ ಮನೆಗೆ ಬರೋದನ್ನೇ ಕಾದಿದ್ದು ಹೊರಗೆ ಧಾವಿಸಿ ಬಂದು ಅವರ ಕೈ ಹಿಡಿದುಕೊಂಡು ಹೇಳಿದ್ಲು, ಅಪ್ಪಾಜಿ, ನಿಮ್ಮ ಶ್ರಮ ಸಾರ್ಥಕವಾಯಿತು. ನೀವು ಹೇಳಿದ್ದು ನಿಜವಾಯಿತು. ನಾನು ರ್ಯಾಂಕ್ ಬಂದಿದ್ದೀನಿ. ನೀನು ಜಾಣೆ ಅಂತ ನನಗೆ ಚೆನ್ನಾಗಿ ಗೊತ್ತು. ತರಕಾರಿಯ ಬ್ಯಾಗನ್ನು ಅವಳ ಕೈಗೆ ಕೊಡುತ್ತಾ ಬಲಗೈಯಿಂದ ಅವಳ ಭುಜವನ್ನು ಹಿಡಿದುಕೊಂಡು ವರಾಂಡಕ್ಕೆ ಬಂದಾಗ ಅವರು ಹೇಳಿದರು, ದೇವರು ದೊಡ್ಡವನು. ಕೈ ಕಾಲು ತೊಳೆದುಕೊಂಡು ದೇವರಿಗೆ ದೀಪ ಹಚ್ಚಿ ಕೈ ಮುಗಿದು ಪ್ರಾರ್ಥನೆ ಮಾಡು. ನಿನಗೆ ಬೇಗ ಕೆಲಸ ಸಿಕ್ಕಿ ಒಳ್ಳೆಯ ವರ ಸಿಕ್ಕಿ ಮದುವೆಯ ಕಾರ್ಯವು ಮುಗಿದು ಹೋದರೆ ನನ್ನ ಜವಾಬ್ದಾರಿ ಕಳೆದ ಹಾಗೆ. ಇದಕ್ಕಿಂತ ಹೆಚ್ಚಾಗಿ ನಿನ್ನ ತಾಯಿಯ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಹಾಗಾಗುತ್ತೆ. ಹಾಗೆ ರಾತ್ರಿ ಪಾಯಸದ ಅಡಿಗೆ ಮಾಡು. ಇಂದಿರಾ ಗುಣಿತದ ನಡಿಗೆಯಲ್ಲಿ ಅಡುಗೆ ಮನೆಗೆ ಹೋದ್ಲು. ವೆಂಕಟೇಶಯ್ಯ ಶರ್ಟ್ ಬಿಚ್ಚಿ ಹ್ಯಾಂಗರ್ಗೆ ನೇತು ಹಾಕೋದ್ರಲ್ಲಿದ್ದಾಗ ಅವರ ನೋಟ ಗೋಡೆಯ ಮೇಲಿದ್ದ ಸೀತಮ್ಮನ ಫೋಟೋದತ್ತ ಹೋಯಿತು. ಹಿಂದೊಮ್ಮೆ ಇಂದಿರಾಳನ್ನು ಓದಲು ಕಳುಹಿಸುವ ಸಂದರ್ಭದಲ್ಲಿ ಸೀತಮ್ಮ ರೋದಿಸಿದ್ದು.
ಆಗ ಮನೆಯಲ್ಲಿ ಲಕ್ಷ್ಮಿ ಇದ್ಲು. ಇನ್ನೂ ಅವಳಿಗೆ ಮದುವೆ ಆಗಿರಲಿಲ್ಲ. ಮನೆಯಲ್ಲಿ ಕುಳಿತು ಮಾಡೋದೇನು ಎನ್ನುವ ಉದ್ದೇಶದಿಂದ ಇಂದಿರಾಳನ್ನು ಇವರು ಓದಲು ಕಳುಹಿಸಿದ್ರು. ಈಗ ಬೆಳೆದು ನಿಂತ ಮಗಳ ಕರ್ತವ್ಯದತ್ತ ಬೆರಳು ಮಾಡಿ ತೋರಿಸುತ್ತಿದ್ದಾಳೆ. ಹೆಚ್ಚು ಓದಿರಬಹುದು, ಉದ್ಯೋಗ ಸಿಕ್ಕಿ ಇವಳು ಸಂಪಾದಿಸಲೂಬಹುದು. ಆದರೆ ಮದುವೆ ಆಗದಿದ್ದರೆ ಇವಳ ಸಮಾಜದಲ್ಲಿ ನೆಮ್ಮದಿಯಿಂದ ಬಾಳೋದು ಕಷ್ಟವಾಗುತ್ತದೆ. ಅಂತಹ ಹೆಣ್ಣು ಮಗಳನ್ನು ಜನರು ಬೇರೆಯದೇ ದೃಷ್ಟಿಯಿಂದ ನೋಡ್ತಾರೆ. ಅದಕ್ಕಿಂತ ಮಿಗಿಲಾಗಿ ತಾನು ತಂದೆಯ ಕರ್ತವ್ಯದಿಂದ ವಿಮುಖನಾದನಂತಾಗುತ್ತದೆ. ಊಟ ಮಾಡಿ ವೆಂಕಟೇಶಯ್ಯ ಕೆಲಸಕ್ಕೆ ಹೋದಮೇಲೆ ಅಶ್ವಿನಿಗೆ ಪತ್ರ ಬರೆದು ಅವಳ ವಿಳಾಸಕ್ಕೆ ಇಂದಿರಾ ಹುಡುಕಾಡಿದ್ಲು. ಟ್ರಂಕ್ನಲ್ಲಿದ್ದ ಸೀರೆಗಳನ್ನೆಲ್ಲ ಹೊರಗೆ ತೆಗೆದು ನೋಡಿದ್ಲು. ಪುಸ್ತಕಗಳ ಪುಟಗಳನ್ನೆಲ್ಲ ತಿರುವಿ ಹಾಕಿದ್ಲು. ಪರ್ಸ್ ಅಗಲಿಸಿ ಒಳಗೆಲ್ಲ ತಡಕಾಡಿದ್ಲು. ಆದರೆ ಎಲ್ಲಿಯೂ ಅವಳ ವಿಳಾಸ ಸಿಗಲಿಲ್ಲ. ಅವಳಿಂದ ಬೀಳ್ಕೊಡುವ ಮುನ್ನ ವಿಳಾಸವನ್ನು ಚೀಟಿಯಲ್ಲಿ ಬರೆಸಿಕೊಂಡಿದ್ಲು. ಆದರೆ ಈಗ ಅದು ಎಲ್ಲಿ ಹುಡುಕಿದ್ರೂ ಸಿಗ್ತಾ ಇಲ್ಲ. ಅಲ್ಲಿ ಎಲ್ಲೋ ಇಟ್ಟಿರಬೇಕು, ನಿಧಾನವಾಗಿ ಹುಡುಕು ಸಿಗುತ್ತೆ. ಇಲ್ಲಾಂದರೆ ಪಾಸಾಗಿದ್ದಕ್ಕೆ ಅವಳೇ ನಿನಗೆ ಪತ್ರ ಬರೀತಾಳೆ. ಅಲ್ಲಿಯವರೆಗೂ ಸುಮ್ಮನಿರು. ವೆಂಕಟೇಶಯ್ಯ ಮನೆಗೆ ಬಂದಾಗ ಅವಳು ಹುಡುಕಾಟಕ್ಕೆ ಕಾರಣ ತಿಳಿದು ಹೇಳಿದ್ರು. ದಿನ ನ್ಯೂಸ್ ಪೇಪರ್ ನೋಡ್ತಾ ಇರು. ವಾಂಟೆಡ್ ಕಾಲಂಗಳಲ್ಲಿ ನಿನ್ನ ವಿದ್ಯೆಗೆ ಹೊಂದುವಂಥ ಕೆಲಸ ಬಂದಿದ್ರೆ ಅಪ್ಲೈ ಮಾಡು. ಅದಕ್ಕೂ ಮೊದಲು ಇಂಟರ್ವ್ಯೂಗೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಫೈಲ್ಗೆ ಹಾಕಿ ರೆಡಿಯಾಗಿಟ್ಟಿರು. ವೆಂಕಟೇಶಯ್ಯ ಮಗಳನ್ನು ಆದಷ್ಟು ಬೇಗ ಕೆಲಸಕ್ಕೆ ಕಳುಹಿಸುವ ಯೋಚನೆಯಲ್ಲಿದ್ದರು. ರ್ಯಾಂಕ್ ಬಂದಿರೋದ್ರಿಂದ ಕೆಲಸ ಸುಲಭವಾಗಿ ಸಿಗುತ್ತದೆ ಎನ್ನುವುದು ಅವರ ಅಭಿಪ್ರಾಯವಾಗಿತ್ತು. ಅಂದು ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದ ವೆಂಕಟೇಶಯ್ಯ ಎರಡು ಪತ್ರಗಳನ್ನು ಜೊತೆಯಲ್ಲಿ ಹಿಡಿದುಕೊಂಡು ಬಂದರು. ನೋಡು ಇಂದಿರಾ, ನಿನ್ನ ಫ್ರೆಂಡ್ ಅಶ್ವಿನಿಯಿಂದ ನಿನಗೆ ಲೆಟರ್ ಬಂದಿದೆ. ಅವತ್ತು ಅವಳ ಅಡ್ರೆಸ್ಗಾಗಿ ಹುಡುಕ್ತಾ ಇದೆಯಲ್ಲ, ಇದರಲ್ಲಿ ಇದೆ ಎಂದು ಹೇಳುತ್ತಾ ಕವರ್ಗಳನ್ನು ಅವಳ ಕೈಗೆ ಕೊಟ್ಟರು. ಇಂದಿರಾ ಕವರನ್ನು ತೆರೆದು ನೋಡಿದಾಗ ಅದರಲ್ಲಿ ಇವಳು ರ್ಯಾಂಕ್ ಬಂದಿರೋದಕ್ಕೆ ಅಶ್ವಿನಿ ಶುಭಾಶಯ ಕೋರಿದ್ಲು. ತನಗೆ ಮದುವೆ ನಿಶ್ಚಯವಾಗಿರುವ ವಿಷಯ ತಿಳಿಸಿ ಮದುವೆಗೆ ಒಂದು ವಾರ ಮುಂಚಿತವಾಗಿ ವೆಂಕಟೇಶ್ ಅಯ್ಯನವರನ್ನು ಕರೆದುಕೊಂಡು ಬರಬೇಕೆಂದು ಒತ್ತಾಯಿಸಿ ದೀರ್ಘವಾದ ಪತ್ರ ಬರೆದಿದ್ಲು. ಇನ್ನೊಂದು ಕವರ್ನಲ್ಲಿ ಅಶ್ವಿನಿಯ ಮದುವೆಯ ಆಹ್ವಾನದ ಪತ್ರಿಕೆಯನ್ನು ವೆಂಕಟೇಶ್ ಅಯ್ಯನ ಹೆಸರಿಗೆ ಕಳುಹಿಸಲಾಗಿತ್ತು. ಅವಳ ಮೋಜಿನ ಜೀವನಕ್ಕೆ ತಕ್ಕಂತೆ ಪ್ರಭಾಕರ ತಿಳಿಸಿದಂತೆ ವರ ಕಾಲೇಜಿನಲ್ಲಿ ಲೆಕ್ಚರ್. ಪ್ರತಿದಿನ 2 ಅಥವಾ 3 ಗಂಟೆಗಳು ಮಾತ್ರ ಕೆಲಸ. ಜೊತೆಗೆ ದಸರಾ ರಜೆ, ಬೇಸಿಗೆ ರಜೆ ಎಂದು ವರ್ಷದಲ್ಲಿ 2-3 ತಿಂಗಳು ಬಿಡುವು. ಮನಸ್ಸು ಮಾಡಿದರೆ ಅವಳಿಗೆ IAS ಅಥವಾ IPS ವರವನ್ನೇ ನೋಡಬಹುದಿತ್ತು. ಆದರೆ ಅವರಿಗೆ ಅಧಿಕಾರದ ಹಂಬಲವಿಲ್ಲ. ವರನ ಕುಟುಂಬದವರು ಶ್ರೀಮಂತರಾಗಿರಬೇಕು ಎನ್ನುವ ಆಸೆಯೂ ಇಲ್ಲ. ಮಗಳು ನೆಮ್ಮದಿಯ ಜೀವನ ನಡೆಸುವುದು ಅವರ ಮುಖ್ಯ ಉದ್ದೇಶವಾಗಿತ್ತು. ನಿನ್ನ ಫ್ರೆಂಡ್ ಮದುವೆಯ ಇನ್ವಿಟೇಷನ್ ಬಂದಿದೆ, ವೆಂಕಟೇಶಯ್ಯ ಸೂಚಿಸುತ್ತಾ ಹೇಳಿದರು. ನಿನ್ನ ಮದುವೆಯನ್ನು ಬೇಗ ಮುಗಿಸಿಬಿಡಬೇಕು. ಪುರೋಹಿತರಿಗೆ ನಿನ್ನ ಜಾತಕ ಕೊಟ್ಟಿದ್ದೀನಿ, ಪರಿಚಯದವರಿಗೂ ಹೇಳಿದ್ದೀನಿ. ವರಗಳೇನೋ ಸಿಗ್ತಾರೆ, ಆದರೆ ಮದುವೆ ಫಿಕ್ಸ್ ಆದರೆ ಹಣಕ್ಕೆ ಏನು ಮಾಡೋದು ಅನ್ನೋದೇ ಯೋಚನೆ ಆಗಿಬಿಟ್ಟಿದೆ. ತಕ್ಷಣಕ್ಕೆ ಹಣ ಹೊಂದೋದಕ್ಕೆ ಕಷ್ಟ ಆಗುತ್ತೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಈಗಿನ್ನೂ ಓದ್ ಮುಗ್ದಿದೆ, ರ್ಯಾಂಕ್ ಬಂದಿದ್ದೀನಿ. ನೀವೇನು ಯೋಚನೆ ಮಾಡಬೇಡಿ, ನನಗೆ ಖಂಡಿತ ಕೆಲಸ ಸಿಗುತ್ತೆ. ಇಂದಿರಾಳ ಮಾತುಗಳಲ್ಲಿ ಆತ್ಮವಿಶ್ವಾಸವಿತ್ತು. ಒಂದೆರಡು ವರ್ಷ ಕೆಲಸ ಮಾಡ್ತೀನಿ, ಸಂಬಳದ ಹಣ ಕೈಗೆ ಬರುತ್ತೆ. ಆಮೇಲೆ ಮದುವೆಯ ವಿಷಯ ಯೋಚಿಸಿದ್ರಾಯಿತು. ಅಲ್ಲಿಯವರೆಗೂ ನೀವು ಆರಾಮವಾಗಿರಿ. ಆದರೆ ನಿನ್ನ ಸ್ನೇಹಿತೆಗೆ ಮದುವೆ ಫಿಕ್ಸ್ ಆಗಿದೆಯಲ್ಲಮ್ಮ, ವೆಂಕಟೇಶಯ್ಯ ಹೇಳಿದರು. ನನ್ನ ಸ್ನೇಹಿತೆಗೆ ಮದುವೆ ಗೊತ್ತಾಗಿದೆ. ಆದರೆ ನಮ್ಮಪ್ಪ ನನಗೆ ಮದುವೆ ಮಾಡದೆ ಇನ್ನು ಕೈ ಕಟ್ಟಿ ಕೂತ್ಕೊಂಡಿದ್ದಾನೆ ಅಂದ್ಕೊಂಡು ನೀನು ಬೇಜಾರು ಮಾಡ್ಕೊಳ್ಬೋದು. ಏನಪ್ಪಾಜಿ, ಇವತ್ತು ನೀವು ಏನೇನೋ ಹೇಳ್ತಾ ಇದ್ದೀರಿ. ಇಂದಿರಾ ತಂದೆಯ ಭುಜದ ಮೇಲೆ ಹಗುರವಾಗಿ ಹೊಡೆದ್ಲು. ಹೈಯರ್ ಸ್ಟಡೀಸ್ಗೆ ಅಶ್ವಿನಿಯ ಅಣ್ಣ ಫಾರಿನ್ಗೆ ಹೋಗ್ತಾ ಇದ್ದಾರೆ. ವರ ಮೊದಲೇ ಗೊತ್ತಾಗಿತ್ತಂತೆ. ವರ ಅವಳ ಅಣ್ಣನ ಫ್ರೆಂಡ್. ಅದು ಅಲ್ಲದೆ ಅವರಿಗೆ ಹಣದ ಕೊರತೆ ಏನೂ ಇಲ್ಲ. ಹೀಗಾಗಿ ಫಾರಿನ್ನಿಂದ ಮಗ ಬರೋವರೆಗೂ ಕಾಯಬೇಕಾಗತ್ತೆ ಅಂದ್ಕೊಂಡು ಮದುವೆಯ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಷ್ಟೇ. ಅವಳಿಗೆ ತಂದೆ ತಾಯಿ ಇಬ್ಬರು ಇದ್ದಾರೆ. ನನಗಾದರೆ ಇಲ್ಲಿ ನೀವೊಬ್ಬರೇ. ನನ್ನ ಮದುವೆ ಫಿಕ್ಸ್ ಆದರೆ ನಿಮ್ಮನ್ನು ಬಿಟ್ಟು ನಾನು ಹೋಗಬೇಕಾಗತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಹಣಕ್ಕೆ ಏನು ಮಾಡ್ತೀರಿ? ಮದುವೆಯ ಮನೆಯಲ್ಲಿ ನಿಮ್ಮ ಮೂರನೆಯ ಅಳಿಯ ಮಾಡಿದ ಹಾಗೆ ಅವರು ಅಕ್ಕಸಾಲೆಯನ್ನು ಕರೆಸಿ ಒಡವೆಗಳನ್ನು ತೂಕ ಮಾಡಿಸಿದ್ರೆ ಏನು ಮಾಡ್ತೀರಿ? ನೆಂಟರೆದುರಿಗೆ ಮರ್ಯಾದೆ ಹರಾಜಾಗುತ್ತೆ. ಆದ್ದರಿಂದ ಸದ್ಯಕ್ಕೆ ಮದುವೆಯ ವಿಷಯವನ್ನು ಯೋಚನೆ ಮಾಡದೆ ಸುಮ್ಮನೆ ಇರೋದೇ ಒಳ್ಳೆಯದು. ವೆಂಕಟೇಶಯ್ಯ ಮಾತನಾಡೋದನ್ನೇ ಮರೆತವರಂತೆ ಕುಳಿತು ಬಿಟ್ರು. ಮನಸ್ಸು 2 ವರ್ಷಗಳ ಹಿಂದಿನ ಘಟನೆಯನ್ನು ಮೆಲುಕು ಹಾಕಿತು. ಲಕ್ಷ್ಮಿಯ ಅತ್ತೆ ಮಾವ ಮಗನ ಮದುವೆಯನ್ನು ವ್ಯಾಪಾರ ಎಂದು ಭಾವಿಸಿರಬೇಕು. ಮೊದಲು ಊಟ ರುಚಿಯಾಗಿಲ್ಲ ಎಂದು ಗಲಾಟೆ ಎಬ್ಬಿಸಿದ್ರು. ನಂತರ ಬೀಗರ ಕಡೆಯವರನ್ನು ಗೌರವದಿಂದ ನೋಡ್ಕೊಳ್ತಾ ಇಲ್ಲ ಎಂದು ಕಿರಿಕಿರಿ ಮಾಡಿದ್ರು. ಜೊತೆಗೆ ವರನಿಗೆ ಕೊಟ್ಟಿರುವ ಸರ ಉಂಗುರ ಕಡಿಮೆ ತೂಕದ್ದು ಎಂದು ಅಕ್ಕ ಸಾಲಿಗನನ್ನೇ ಮದುವೆ ಮನೆಗೆ ಕರೆಸಿದ್ರು. ಲಕ್ಷ್ಮಿಗೂ ಚಿನ್ನದ ಉಂಗುರ ಹಾಗೂ 4 ಚಿನ್ನದ ಬಳೆಗಳನ್ನು ಹಾಕಬೇಕು. ಅಲ್ಲಿಯವರೆಗೂ ತಾಳಿ ಕಟ್ಟೋದಿಲ್ಲ ಎಂದು ವರನು ಹಠ ಹಿಡಿದು ಕುಳಿತುಕೊಂಡಿದ್ದ. ವರನ ಕಡೆಯವರ ಬೇಡಿಕೆಗೆ ಆರೋಪಗಳಿಗೆ ಬೇಸರಿಸಿದ ವೆಂಕಟೇಶಯ್ಯ ಮದುವೆಯನ್ನೇ ನಿಲ್ಲಿಸಿಬಿಡುವ ಯೋಚನೆಯಲ್ಲಿದ್ದಾಗ, ಸ್ವಲ್ಪ ಸಮಾಧಾನವಾಗಿರಿ, ನೀವು ಹೆಣ್ಣಿನ ಕಡೆಯವರು ಅನ್ನೋದನ್ನು ಮರಿಬೇಡಿ. ತಾಳಿ ಕಟ್ಟುವ ಸಮಯದಲ್ಲಿ ಮದುವೆ ನಿಂತು ಹೋಗಿದ್ದು ಗೊತ್ತಾದರೆ ಲಕ್ಷ್ಮಿಯನ್ನು ಮದುವೆ ಆಗೋದಕ್ಕೆ ಯಾರು ಮುಂದೆ ಬರ್ತಾರೆ ಎಂದು ಸೀತಮ್ಮ ಸಮಾಧಾನ ಪಡಿಸಿದ ಮೇಲೆ ಆಗ ಮತ್ತೊಮ್ಮೆ ಚಿನ್ನದ ಅಂಗಡಿಗೆ ಹೋಗಿ ಬಂದಿದ್ರು. ಈ ಘಟನೆಯ ನಂತರ ವೆಂಕಟೇಶಯ್ಯನ ವಿಷಯದಲ್ಲಿ ಸಂಬಂಧಿಕರು ತುಂಬ ಹಗುರವಾಗಿ ಮಾತನಾಡಲು ಆರಂಭಿಸಿದರು. ಹಾಸಿಗೆ ಇದ್ದಷ್ಟು ಕಾಲು ಚಾಚಿದ್ರೆ ಒಳ್ಳೆಯದು. ತನ್ನ ಹತ್ತಿರ ಹೆಚ್ಚು ಹಣ ಇಲ್ಲ ಅನ್ನೋದು ಗೊತ್ತಿದ್ರೂ ಬೇರೆ ಸಂಬಂಧ ಹುಡುಕೋದನ್ನು ಬಿಟ್ಟು ಆ ಮನುಷ್ಯ ಮದುವೆಯ ಮನೆಯಲ್ಲಿ ಮರ್ಯಾದೆಯನ್ನು ಹರಾಜು ಹಾಕ್ಕೊಂಡ ಎಂದು ಬೆನ್ನ ಹಿಂದೆ ಗೇಲಿ ಮಾಡಿ ನಕ್ಕಿದ್ರು.
ಇದರಲ್ಲಿ ವೆಂಕಟೇಶಯ್ಯನ ತಪ್ಪೇನೂ ಇರಲಿಲ್ಲ. ಮದುವೆ ನಿಶ್ಚಯವಾಗೋದಕ್ಕೆ ಮುಂಚೆ ಒಡವೆಗಳ ವಿಷಯದಲ್ಲಿ ಚಕರಾರ್ ಎತ್ತದ ವರನ ತಂದೆ ತಾಯಿ ಮದುವೆ ಖಂಡಿತ ಮಧ್ಯದಲ್ಲಿ ನಿಲ್ಲೋದಿಲ್ಲ ಎನ್ನೋದನ್ನು ಖಾತ್ರಿ ಮಾಡಿಕೊಂಡು ರಂಪಾಟ ಮಾಡಿದ್ರು. ಯಾಕಪ್ಪಾಜಿ ಹೀಗೆ ಯೋಚಿಸ್ತಾ ಕೂತ್ಕೊಂಡಿದ್ದೀರಿ? ಈಗ ನಾನು ಲಕ್ಷ್ಮಿಯ ಮದುವೆಯ ವಿಷಯ ಎತ್ತಲೇಬಾರ್ದಾಗಿತ್ತಾ? ಅಕಸ್ಮಾತ್ ನೀವು ನನ್ನ ಮದುವೆಯನ್ನು ನಿಶ್ಚಯ ಮಾಡಿ ಹಳೆಯ ಘಟನೆಗೆ ಪುನರಾವರ್ತನೆ ಆಗಬಾರ್ದು ಅಂತ ಹೇಳಿದೆ ಅಷ್ಟೆ. ಒಂದು ಮಾತನ್ನು ಆಡದೆ ಗೋಡೆಯತ್ತಲೇ ನೋಡುತ್ತಾ ಕುಳಿತ ವೆಂಕಟೇಶಯ್ಯನನ್ನು ಕಂಡು ಇಂದಿರಾ ಬೇಸರದಲ್ಲಿ ಹೇಳಿದ್ಲು. ರಾಜರಾಯರು ಮಗಳ ಮದುವೆ ಮಾಡ್ತಾ ಇರೋದನ್ನು ನೋಡಿ ನನಗೂ ನಿನ್ನ ಮದುವೆ ಮಾಡಿ ಮುಗಿಸೋಣ ಅನಿಸಿತು. ಅದಕ್ಕೆ ಹಾಗೆ ಹೇಳಿದೆ ಅಷ್ಟೆ. ವೆಂಕಟೇಶಯ್ಯ ನಿಟ್ಟುಸಿರೆಳೆದ್ರು. ನೀನು ಹೇಳೋದು ಸರಿಯಾಗಿದೆ. ನೀನು ಕೆಲಸಕ್ಕೆ ಸೇರೋಕ್ಕೂ ಅಷ್ಟು ಹೊತ್ತಿಗೂ ನನ್ನ ರಿಟೈರ್ಮೆಂಟ್ ಹತ್ರ ಬರುತ್ತೆ. ಆಗ ಈ ಮನೆ ಮಾರಿ ನಿನ್ನ ಮದುವೆ ಮಾಡಿದ್ರಾಯ್ತು. ಅಂದಾಗೆ ಅಶ್ವಿನಿ ಮದುವೆಗೆ ಹೋಗ್ತೀಯಾ? 2 ದಿವಸ ರಜೆ ಹಾಕಿ ಅಪ್ಪಾಜಿ, ಇಬ್ಬರು ಹೋಗಿ ಬರೋಣ. ಅಶ್ವಿನಿಯ ತಂದೆ ನಿಮ್ಮ ಹೆಸರಿಗೆ ಇನ್ವಿಟೇಷನ್ ಕಳಿಸಿರೋದು. ಮದುವೆಗೆ ನೀವು ಬರಲಿ ಅನ್ನುವ ಉದ್ದೇಶ ಅವರಿಗೆ ಇದೆ ಅನ್ಸುತ್ತೆ. ಇಂದಿರಾಳ ಮಾತಿಗೆ ಅವರು ಪ್ರತಿ ಆಡಲಿಲ್ಲ. ಮದುವೆಗೆ ಹೋಗಲು ಇಂದಿರಾ ಸಿದ್ಧತೆಗಳನ್ನು ಮಾಡಿಕೊಳ್ಳಲು ಆರಂಭಿಸಿದ್ಲು. ಅಂದು ಮಧ್ಯಾಹ್ನದ ಹೊತ್ತಿಗೆ ಮನೆಯ ಕೆಲಸಗಳನ್ನೆಲ್ಲ ಮುಗಿಸಿ ವೆಂಕಟೇಶಯ್ಯನ ಹಾದಿ ಕಾಯುತ್ತಾ ಕುಳಿತ ಇಂದಿರಾ ಟೇಬಲ್ ಮೇಲಿದ್ದ ದಿನಪತ್ರಿಕೆಗಳನ್ನು ತೆಗೆದುಕೊಂಡು ಪುಟಗಳನ್ನು ತಿರುವಿ ಹಾಕುತ್ತಿದ್ದಾಗ ಅವಳ ನೋಟ ವಾಂಟೆಡ್ ಕಾಲಂನಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರ ಹುದ್ದೆಗೆ ಕರೆದಿದ್ದ ಜಾಹೀರಾತಿನತ್ತ ಹೋದಾಗ ಮನಸ್ಸಿನಲ್ಲೇ ಆಸೆ ಚಿಗುರು ಒಡೆಯಲು ಆರಂಭಿಸಿತು. ಎಕನಾಮಿಕ್ಸ್ ಲೆಕ್ಚರರ್ ಹುದ್ದೆಗೂ ಜಾಹೀರಾತು ನೀಡಲಾಗಿತ್ತು. ಅದೇ ವಿಷಯದ ಮೇಲೆ ಎರಡೆರಡು ಬಾರಿ ಕಣ್ಣಾಡಿಸುತ್ತಿದ್ದಾಗ ಗೇಟಿನ ಶಬ್ದವಾಯಿತು. ಮಧ್ಯಾಹ್ನ ಊಟಕ್ಕೆಂದು ವೆಂಕಟೇಶಯ್ಯ ಮನೆಗೆ ಬಂದಿದ್ರು. ಕಾಲೇಜು ಶಿಕ್ಷಣ ಇಲಾಖೆಯಿಂದ ಎಕನಾಮಿಕ್ಸ್ ಲೆಕ್ಚರರ್ ಪೋಸ್ಟ್ಗೆ ಜಾಹೀರಾತು ಬಂದಿದೆ ಅಪ್ಪಾಜಿ, ನಾನು ಅಪ್ಲಿಕೇಶನ್ ಹಾಕ್ಲಾ? ವೆಂಕಟೇಶಯ್ಯ ಊಟ ಮಾಡಿದ ಮೇಲೆ ತಟ್ಟೆಯಲ್ಲೇ ಕೈ ತೊಳೆದು ಕುಳಿತಾಗ ಇಂದಿರಾ ಅನುಮಾನಿಸುತ್ತಾ ಹೇಳಿದ್ಲು. ನೀನು ಏನು ಓದಿದೆಯೋ ಅದಕ್ಕೆ ಹೊಂದುವಂತಹ ಯಾವ ಕೆಲಸ ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಬಂದರೂ ಅಪ್ಲೈ ಮಾಡು ಮಗು. ಮೊದಲು ಎಲ್ಲಿ ಕೆಲಸ ಸಿಗುತ್ತೋ ಅಲ್ಲಿಗೆ ಹೋಗಿ ಸೇರ್ಕೊ. ಅಕಸ್ಮಾತ್ ಇನ್ನೂ ಹೆಚ್ಚು ಸಂಬಳ ಬರುವ ಕೆಲಸ ಸಿಕ್ಕಿದ್ರೆ ಅಲ್ಲಿ ರಾಜೀನಾಮೆ ಕೊಟ್ಟು ನಿನ್ನ ಮನಸ್ಸಿಗೆ ಒಪ್ಪುವಂತಹ ಕೆಲಸಕ್ಕೆ ಸೇರ್ಕೊಂಡ್ರಾಯ್ತು, ವೆಂಕಟೇಶಯ್ಯ ನಗುತ್ತಾ ಹೇಳಿದರು. ಅಕಸ್ಮಾತ್ ನನಗೆ ಕೆಲಸ ಸಿಕ್ಕಿದ್ರೆ ಆಗ ನಾನು ಬೇರೆ ಊರಿಗೆ ಹೋಗಬೇಕಾಗತ್ತೆ. ಆಗ ನೀವು ಇಲ್ಲಿ ಒಬ್ಬರೇ ಇರಬೇಕಾಗುತ್ತೆ. ಊಟ ತಿಂಡಿಗೆ ಆಗ ನೀವು ಏನು ಮಾಡ್ತೀರಿ? ಇಂದಿರಾ ಕೇಳಿದ್ಲು.
ಯಾವಾಗಲೂ ನನ್ನ ಜೊತೆಯಲ್ಲಿ ನೀನು ಇರೋದಕ್ಕೆ ಸಾಧ್ಯವಾ? ನಿನ್ನ ಅಕ್ಕಂದಿರು ಈಗ ಹೇಗೆ ಮಾಡ್ತಾ ಇದ್ದಾರೋ ಹಾಗೆ ಮದುವೆ ಆದಮೇಲೆ ನೀನು ಬೇರೆ ಮನೆಗೆ ಹೋಗಲೇಬೇಕಲ್ವಾ? ವೆಂಕಟೇಶಯ್ಯ ನಿಟ್ಟುಸಿರೆಳೆದರು. ಜೀವನೋದ್ದಕ್ಕೂ ಜೊತೆಯಾಗಿಯೇ ಇರ್ತೀನಿ ಅಂದ್ಕೊಂಡು ನಿನ್ನ ತಾಯಿ ಈ ಮನೆಗೆ ಬಂದ್ಲು. ಆಗಿದ್ದೇನು? ಈ ಭೂಮಿಯ ಮೇಲೆ ಶಾಶ್ವತವಾಗಿ ಇರೋದಕ್ಕೆ ಯಾರೂ ಬಂದಿಲ್ಲ ಮಗು. ಒಂದಿನ ಎಲ್ಲರೂ ಇಲ್ಲಿಂದ ದೂರವಾಗಲೇಬೇಕು. ಅದು ಕಟ್ಟಿಟ್ಟ ಬುತ್ತಿ. ಅದೇನಪ್ಪಾಜಿ ಸನ್ಯಾಸಿಯ ಹಾಗೆ ಮಾತನಾಡ್ತಾ ಇದ್ದೀರಿ? ಇಂದಿರಾಳ ಮುಖ ಬಾಡಿತು. ನೀವು ಹೀಗೆಲ್ಲ ಮಾತನಾಡೋದಾದರೆ ನಾನು ಕೆಲಸಕ್ಕೆ ಹೋಗೋದಿಲ್ಲ, ಮದುವೆಯನ್ನು ಮಾಡ್ಕೊಳ್ಳೋದಿಲ್ಲ, ನಿಮ್ಮ ಜೊತೆಯಲ್ಲೇ ಆರಾಮವಾಗಿ ಇದ್ಬಿಡ್ತೀನಿ. ಸತ್ಯ ಯಾವಾಗಲೂ ಅಪ್ರಿಯವಾಗೇ ಇರುತ್ತೆ ಮಗು, ವೆಂಕಟೇಶಯ್ಯ ಹೇಳಿದರು. ಈ ವಿಷಯ ಇಲ್ಲಿಗೆ ಮರೆತು ಬಿಡು. ಪತ್ರಿಕೆಯಲ್ಲಿ ಅದೇನೋ ಜಾಹೀರಾತು ಬಂದಿದೆಯಲ್ಲ, ಅದು ಒಳ್ಳೆಯ ಕೆಲಸ. ಆ ಕೆಲಸಕ್ಕೆ ಅಪ್ಲಿಕೇಶನ್ ರೆಡಿ ಮಾಡು, ನಾಳೆ ಪೋಸ್ಟ್ ಮಾಡಿಬಿಡೋಣ. ಮಾರನೆಯ ದಿನ ಮುಂಜಾನೆ ವೆಂಕಟೇಶಯ್ಯ ಕೆಲಸಕ್ಕೆ ಹೊರಟಾಗ ದಾಖಲೆಗಳೊಂದಿಗೆ ಅಪ್ಲಿಕೇಶನ್ ಸಿದ್ಧ ಮಾಡಿ ಅದನ್ನು ಕವರ್ನೊಳಗೆ ಹಾಕಿ ವೆಂಕಟೇಶ ಅಯ್ಯನ ಕೈಗೆ ಕೊಡುತ್ತಾ ಇಂದಿರಾ ಹೇಳಿದ್ಲು. ಸ್ಟಾಂಪ್ ಹಾಕಿ ಈ ಕವರ್ನ ಮರೆಯದೆ ಪೋಸ್ಟ್ ಮಾಡಿ ಅಪ್ಪಾಜಿ. ಹಾಗೆ ಸ್ವಲ್ಪ ಅಡುಗೆಯ ಸಾಮಾನುಗಳು ಬೇಕಾಗಿದೆ, ಅದನ್ನು ಈ ಚೀಟಿಯಲ್ಲಿ ಬರೆದಿದ್ದೀನಿ. ತಿಂಗಳ ಕೊನೆ, ನಿಮ್ಮ ಹತ್ರ ಹಣ ಇದೆಯೋ ಇಲ್ವೋ ಗೊತ್ತಿಲ್ಲ. ನೀವು ನನ್ನ ಹಾಸ್ಟೆಲ್ ಖರ್ಚಿಗೆ ಹಣ ಕಳಗಿಸ್ತಾ ಇದ್ರಲ್ಲ, ಅದರಲ್ಲಿ ಸ್ವಲ್ಪ ಹಣ ಉಳಿಸಿದ್ದೀನಿ. ಈ ಹಣ ತಗೊಂಡು ನಾನು ಬರೆದಿರುವ ಸಾಮಾನುಗಳನ್ನೆಲ್ಲ ಮನೆಗೆ ಬರುವಾಗ ತಗೊಂಡು ಬನ್ನಿ. ಮರಿತೀರಾ, ರಾತ್ರಿ ಊಟ ಇಲ್ಲ. ಈಗ ನನ್ನ ಹತ್ರ ಹಣ ಇದೆ, ಇದನ್ನು ನೀನೇ ಇಟ್ಕೋ. ಮದುವೆಗೆ ಹೋದಾಗ ಅಶ್ವಿನಿಗೆ ಪ್ರೆಸೆಂಟೇಷನ್ ಕೊಡೋದಕ್ಕೆ ಈ ಹಣ ಉಪಯೋಗಿಸಿದ್ರಾಯಿತು. ಅವಳು ಚಾಚಿ ಹಿಡಿದ ನೋಟುಗಳನ್ನು ತೆಗೆದುಕೊಳ್ಳದೆ ವೆಂಕಟೇಶಯ್ಯ ಹೇಳಿದರು. ಮಳೆಗಾಲ, ಬಟ್ಟೆಗಳು ಬೇಗ ಒಣಗೋದಿಲ್ಲ. ಕೊಳೆಯಾಗಿರುವ ನನ್ನ ಪ್ಯಾಂಟ್ ಶರ್ಟ್ ಎಲ್ಲ ಒಗೆದು ಇಸ್ತ್ರಿ ಮಾಡಿಟ್ಟಿರು. ನಿನ್ನ ಸ್ನೇಹಿತೆಯ ಮದುವೆಗೆ ಹೋಗಬೇಕಲ್ಲ. ಅವರು ರಸ್ತೆಯ ಅಂಚಿನಲ್ಲಿ ಮರೆಯಾಗುವವರೆಗೂ ಇಂದಿರಾ ಬಾಗಿಲಿನಲ್ಲೇ ನಿಂತಿದ್ಲು. ಅಶ್ವಿನಿಯ ಮನೆಯಲ್ಲಿ ಈಗ ಮದುವೆಯ ಸಂಭ್ರಮ. ಒಬ್ಬಳೇ ಮಗಳು ಎಂದು ಮದುವೆಯನ್ನು ಅವರು ಅದ್ಧೂರಿಯಾಗಿ ಮಾಡಬಹುದು. ಲಕ್ಷ್ಮಿಯ ಮದುವೆಯಲ್ಲಿ ಆದಂತೆ ಹಣ ಒಡವೆಗಾಗಿ ಮದುವೆಯ ಸಂದರ್ಭದಲ್ಲಿ ಅಂತಕವೇನೂ ಸೃಷ್ಟಿಯಾಗೋದಿಲ್ಲ. ಬೀರುವಿನ ತುಂಬ ಒಡವೆ ವಸ್ತ್ರಗಳಿವೆ. ಅವಳ ಹೆಸರಿನಲ್ಲಿ ಒಂದು ಮನೆಯೂ ಇದೆ. ಅದರಿಂದ ಗಂಡಿನ ಕಡೆಯವರಿಗೆ ತೃಪ್ತಿಯಾಗುವಂತೆ ಮದುವೆ ಮಾಡಿಕೊಡ್ತಾರೆ. ತನ್ನ ಜೀವನಕ್ಕೂ ಅವಳ ಸುಂದರ ಬದುಕಿಗೂ ಎಲ್ಲಿಗೆಲ್ಲಿಯ ಸಂಬಂಧ. ಬಾಗಿಲಿಗೆ ಬೋಲ್ಟ್ ಹಾಕಿ ಒಳಗೆ ಬಂದು ಚಾಪೆಯ ಮೇಲೆ ಕುಳಿತು ಗೋಡೆಗೆ ಒರಗಿಕೊಂಡಾಗ ಸೀತಮ್ಮನ ನೆನಪಾಯಿತು. ತನಗೆ ಒಂದು ಉದ್ಯೋಗ ಸಿಗುವವರೆಗಾದರೂ ತಾಯಿ ಬದುಕಿರಬೇಕಾಗಿತ್ತು. ತಾನು ತರುವ ಸಂಬಳವನ್ನು ನೋಡಿ ಅವಳಿಗೆ ಸ್ವಲ್ಪವಾದರೂ ಸಮಾಧಾನವಾಗ್ತಿತ್ತು. ಸಾಯುವ ಮುನ್ನ ತನ್ನ ಹೆಸರನ್ನು 3 ಬಾರಿ ಕರೆದ್ಲಂತೆ. ಮಗಳ ಬದುಕು ಗಾಳಿಗಿಟ್ಟ ಸೂಡೂರಿನಂತಾಯ್ತಲ್ಲ ಎನ್ನುವ ಕೊರಗಿನಲ್ಲೇ ಅವಳು ಸಾವನ್ನಪ್ಪಿದ್ದಾಳೆ ಅನಿಸುತ್ತದೆ. ಮಕ್ಕಳು ಹುಟ್ಟಿದ್ರೆ ತಂದೆ ತಾಯಿಗೆ ಸುಖ ನೆಮ್ಮದಿ ಕೊಡುವಂತಿರಬೇಕು. ಆದರೆ ತನ್ನದು ಅದೆಂತಹ ಅತಂತ್ರದ ಬದುಕಾಯಿತು.
ಕಣ್ಗಳು ತುಂಬಿ ಕೆನ್ನೆಯ ಮೇಲೆ ನೀರು ಧಾರೆಯಾದರೂ ಲೆಕ್ಕಿಸದೆ ಇಂದಿರಾ ಶಿಲೆಯಂತೆ ಕುಳಿತೇ ಇದ್ಲು. ತಾಯಿಗೆ ಒದಗಿದ ಸ್ಥಿತಿ ತಂದೆಗೂ ಬರಬಾರದು. ಅವರು ನೆಮ್ಮದಿಯಿಂದ ಇರುವಂತೆ ನೋಡಿಕೊಳ್ಳೋದು ನನ್ನ ಆದ್ಯ ಕರ್ತವ್ಯ. ಅವರಿಗೆ ನಿವೃತ್ತಿಯಾದ ನಂತರ ನಾನು ಕೆಲಸ ಮಾಡುವ ಜಾಗದಲ್ಲೇ ಮನೆ ಮಾಡಿ ಅವರನ್ನು ಅಲ್ಲಿಗೆ ಕರೆಸಿಕೊಂಡು ಅವರು ನೆಮ್ಮದಿಯ ಜೀವನ ನಡೆಸುವಂತೆ ನೋಡಿಕೊಳ್ಬೇಕು ಎಂದು ಯೋಚಿಸುತ್ತಿದ್ದಾಗ ತಂದೆ ಹೇಳಿದ್ದ ವಿಷಯ ಜ್ಞಾಪಕವಾಗಿ ಅವರ ಬಟ್ಟೆಗಳನ್ನು ತೆಗೆದುಕೊಂಡು ಹಿತ್ತಲಿಗೆ ಹೋಗಿ ಬಕೆಟ್ಗೆ ನೀರು ತುಂಬಿ ಬಟ್ಟೆಗಳನ್ನು ಇನ್ನೇನು ನೀರಿನೊಳಗೆ ನೆನೆಸಬೇಕು. ಅಷ್ಟರಲ್ಲಿ ಮಳೆ ಸಣ್ಣಗೆ ಹನಿಯಲು ಆರಂಭಿಸಿತು. ಆಗಸದತ್ತ ನೋಡಿದರೆ ಮೋಡ ನಿಧಾನವಾಗಿ ಧಾವಿಸಿತು. ಮಾರನೆಯ ದಿನ ಬಟ್ಟೆಗಳನ್ನು ಒಗೆಯೋದೇ ಸೂಕ್ತ. ಈಗ ಒಗೆದು ಹಾರದಿದ್ದರೆ ಅದು ಒಣಗುವುದಿಲ್ಲ ಎಂದುಕೊಂಡು ಒಳಗೆ ಬಂದಳು. ಮಾರನೆಯ ದಿನ ಸುಡು ಬಿಸಿಲು. ತಂದೆಯ ಬಟ್ಟೆಗಳನ್ನೆಲ್ಲ ನೀರಿನಲ್ಲಿ ನೆನೆಸಿ ಸ್ವಲ್ಪ ಹೊತ್ತಿನ ನಂತರ ಸೋಪ್ ಹಾಕಿ ಒಗೆದು ಹಗ್ಗದ ಮೇಲೆ ಹರವಿದ್ಲು. ತನ್ನ ಬಟ್ಟೆಗಳನ್ನೆಲ್ಲ ಸೂಟ್ಕೇಸ್ನೊಳಗೆ ಇರಿಸಿ ಬೆಂಗಳೂರಿಗೆ ಹೊರಡಲು ಸಿದ್ಧತೆ ಮಾಡಿಕೊಳ್ಳಲು ಆರಂಭಿಸಿದ್ಲು. ಹೇಗಿದ್ರೂ ನಾವು ಮದುವೆಗೆ ಹೋಗ್ತಾ ಇದ್ದೀವಲ್ಲ, ಅದರಿಂದ 2 ದಿವಸ ರಜಾ ಹಾಕಿ ಅಪ್ಪಾಜಿ. ಪೋಸ್ಟ್ ಆಫೀಸ್ಗೆ ಹೊರಡಲು ವೆಂಕಟೇಶಯ್ಯ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾಗ ಇಂದಿರಾ ಹೇಳಿದ್ಲು. ನಿಮಗೆ ಹೆಚ್ಚು ದಿವಸ ರಜೆ ಇಲ್ಲ, ಆದರೆ ನಾವು ಒಂದು ದಿನದ ಲೆಕ್ಕ ಹಾಕ್ಕೊಂಡು ಹೊರಟ್ರೆ ಕಷ್ಟವಾಗುತ್ತೆ. ಯಾಕಂದರೆ ಅವರು ಬಲವಂತ ಮಾಡಿ ಖಂಡಿತ ಇನ್ನೊಂದು ದಿವಸ ಉಳಿಸ್ಕೊತಾರೆ. ನನಗೆ ರಜೆ ಇಲ್ಲ ಅಂತ ನೀವು ಹೇಳಿದ್ರೆ ಸಂಬಳ ಇಲ್ಲದ ರಜೆಯನ್ನು ಹಾಕೋದಕ್ಕೆ ಒತ್ತಾಯ ಮಾಡ್ತಾರೆ. ಆಗೇನು ಮಾಡ್ತೀರಿ? ಮಾತಿನ ಕೊನೆಯಲ್ಲಿ ಇಂದಿರಾ ನಕ್ಕಳು. ಅವಳ ಉಲ್ಲಾಸಭರಿತ ಮುಖವನ್ನು ನೋಡಿ ಖುಷಿಯಾದ ವೆಂಕಟೇಶಯ್ಯ ಹೊರಗೆ ಬಂದಾಗ ಇದ್ದಕ್ಕಿದ್ದಂತೆ ದೇಹದಲ್ಲಿ ಸೋಲು, ಸುಸ್ತು ಕಾಣಿಸಿಕೊಂಡಿತು. ಹಣೆ ಕುತ್ತಿಗೆಯನ್ನು ಮುಟ್ಟಿ ನೋಡಿಕೊಂಡಾಗ ಜ್ವರ ತುಂಬಿ ಬರಬಹುದು, ಡಾಕ್ಟರ್ಗೆ ತೋರಿಸೋಣವೇ ಎಂದುಕೊಂಡ್ರು. ಬಹುಶಃ ಆಯಾಸಕ್ಕೆ ಹೀಗಾಗಿರ್ಬೋದು, ಸಂಜೆವರೆಗೂ ಕಾದು ನೋಡೋಣ ಎಂದುಕೊಳ್ಳುತ್ತಾ ಪೋಸ್ಟ್ ಆಫೀಸ್ನತ್ತ ಹೆಜ್ಜೆ ಹಾಕಲು ಆರಂಭಿಸಿದರು. ಸಂಜೆ ಮನೆಗೆ ಬಂದಾಗ ಸಣ್ಣಗೆ ತಲೆನೋವು ಆರಂಭವಾಗಿ ತುಂಬ ಆಯಾಸವಾಗುತ್ತಿದೆ ಅನಿಸಿದಾಗ ಕುಳಿತುಕೊಳ್ಳೋದೇ ಕಷ್ಟವಾಗಿ ಬಟ್ಟೆಯನ್ನು ಬದಲಾಯಿಸೋದೇ ರೂಮಿಗೆ ಹೋಗಿ ಮಲ್ಕೊಂಡ್ರು. ಜ್ವರ ಬಂದಿರಬಹುದು, ಡಾಕ್ಟರ್ಗೆ ತೋರಿಸ್ಕೊಂಡು ಬರೋಣ ಅಪ್ಪಾಜಿ, ಇಂಥ ವಿಷಯದಲ್ಲಿ ಉದಾಸೀನ ಮಾಡಬಾರ್ದು. ಇಂದಿರಾಗೆ ಆತಂಕವೆನಿಸಿತು. ಅವರ ಹತ್ತಿರ ಕುಳಿತು ಹಣೆ ಕುತ್ತಿಗೆಯ ಭಾಗವನ್ನು ಮುಟ್ಟಿ ನೋಡುತ್ತಾ ಅನುನಯನದ ಧ್ವನಿಯಲ್ಲಿ ಹೇಳಿದ್ಲು. ನೀನೇನು ಯೋಚಿಸಬೇಡ, ವೆಂಕಟೇಶಯ್ಯ ನಿಟ್ಟುಸಿರು ಬಿಡುತ್ತಾ ಹೇಳಿದ್ರು. ಬೆಳಿಗ್ಗೆ ಹೊತ್ತಿಗೆ ಸರಿ ಹೋಗ್ಬೋದು. ಆಗಲೂ ಸುಸ್ತು ಇದ್ದರೆ ಡಾಕ್ಟರ್ಗೆ ತೋರಿಸಿದ್ರಾಯ್ತು. ವೆಂಕಟೇಶಯ್ಯನ ಮಾತಿಗೆ ಪ್ರತಿಕ್ರಿಯಿಸದೆ ಇಂದಿರಾ ತಕ್ಷಣ ಹೊರಗೆ ಬಂದ್ಲು. ಕ್ಲಿನಿಕ್ಕಿಗೆ ಹೋಗಿ ಡಾಕ್ಟರ್ ಕರೆದುಕೊಂಡು ಬರಲು ಪಕ್ಕದ ಮನೆಯವರ ಹುಡುಗ ಆನಂದನನ್ನು ಕಳುಹಿಸಿದ್ಲು. ಕ್ಲಿನಿಕ್ನಲ್ಲಿದ್ದ ರೋಗಿಗಳೆಲ್ಲ ಹೋದ್ಮೇಲೆ ರಾತ್ರಿ 8 ಗಂಟೆಗೆ ಇವರ ಮನೆಗೆ ಬಂದ ಡಾಕ್ಟರ್ ವೆಂಕಟೇಶಯ್ಯನನ್ನು ಪರೀಕ್ಷಿಸಿ ಮಾತ್ರೆಗಳನ್ನು ಬರೆದುಕೊಡುತ್ತಾ ಹೇಳಿದರು.
ಜ್ವರ ಬಂದಿದೆ, ದಿನಕ್ಕೆ 3 ಮಾತ್ರೆ ತಗೊಳ್ಳಿ. ಆದರೆ ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಮಾತ್ರೆಗಳನ್ನು ತೆಗೆದುಕೊಳ್ಬಾರ್ದು. ನಮ್ಮ ತಂದೆಯ ಕಂಡೀಷನ್ ಈಗ ಹೇಗಿದೆ ಡಾಕ್ಟರ್? ಅವರ ಹಿಂದೆಯ ವರಾಂಡಕ್ಕೆ ಬಂದ ಇಂದಿರಾ ಕೇಳಿದ್ಲು. ನಾಳೆ ಬೆಳಿಗ್ಗೆ ಇನ್ನೊಂದ್ಸಲ ಬಂದು ನೋಡ್ಕೊಂಡು ಹೋಗೋದಕ್ಕಾಗುತ್ತಾ? ಯೋಚಿಸುವ ಅಗತ್ಯ ಇಲ್ಲ, ಮೋಟಾರ್ ಬೈಕ್ ಸ್ಟಾರ್ಟ್ ಮಾಡುತ್ತಾ ಡಾಕ್ಟರ್ ಹೇಳಿದ್ರು. ಆಯಿತು, ನಾಳೆ ಮಧ್ಯಾಹ್ನ ಬರ್ತೀನಿ. ನಾಳೆ ಬರೋದಕ್ಕೆ ಅವರಿಗೆ ಯಾಕೆ ಹೇಳಿದೆ? ನಾಡಿ ಹಿಡಿದು ನೋಡಿದ್ರೆ ಸಾಕು, ಆ ಮನುಷ್ಯ ಹಣಕ್ಕೆ ಕೈ ಚಾಚ್ತಾರೆ. ಸೀತಾಗೆ ಕಾಯಿಲೆ ಇದ್ದಾಗ ಇವರಿಗೆ ಹಣ ಕೊಟ್ಟು ನನಗೆ ಸುಸ್ತಾಗಿ ಹೋಗಿತ್ತು. ಪರ್ಸ್ನಲ್ಲಿದ್ದ ಹಣವೆಲ್ಲ ಖಾಲಿಯಾಗಿ ಹೋಯಿತು. ಇಂದಿರಾ ಒಳಗೆ ಬರೋವರೆಗೂ ಕಾದಿದ್ದು ಅವಳತ್ತಲೇ ನೋಡುತ್ತಾ ವೆಂಕಟೇಶಯ್ಯ ಮುಖ ಹಿಂಡುತ್ತಾ ಬೇಸರ ವ್ಯಕ್ತಪಡಿಸಿದ್ರು. ಅವರ ಪ್ರೊಫೆಷನ್ನೇ ಅಂತಹದ್ದು. ಟ್ರೀಟ್ಮೆಂಟ್ ಕೊಟ್ಟಾಗ ಫೀಸ್ ತೆಗೆದುಕೊಳ್ಳೋದಿದ್ರೆ ಅವರ ಜೀವನ ನಡೆಯೋದಾದರೂ ಹೇಗೆ? ಇಂತಹ ಟೈಮ್ನಲ್ಲಿ ದುಡ್ಡಿನ ಮುಖ ನೋಡಬಾರ್ದು. ನೀವು ಹಣದ ವಿಷಯ ಯೋಚಿಸಲೇಬೇಡಿ. ನನಗೆ ನಿಮ್ಮ ಆರೋಗ್ಯ ಮುಖ್ಯ. ನೀವು ಮಲ್ಕೊಂಡಿರಿ, ನಾನು ಗಂಜಿ ಮಾಡ್ಕೊಂಡು ಬರ್ತೀನಿ ಎಂದು ಹೇಳಿದ ಇಂದಿರಾ ನಗುತ್ತಾ ಅಡಿಗೆ ಮನೆಗೆ ಹೋದ್ಲು. ಮಾರನೇ ದಿನ ಮಧ್ಯಾಹ್ನ 2 ಗಂಟೆಗೆ ಬಂದ ಡಾಕ್ಟರ್ ಸ್ಟೆಟಸ್ಕೋಪನ್ನು ವೆಂಕಟೇಶ್ ಅಯ್ಯನ ಬೆನ್ನಿಗೆ ಹಾಗೂ ಎದೆಯ ಭಾಗದಲ್ಲಿರಿಸಿ ಪರೀಕ್ಷಿಸಿ ತಮಗೆ ಬರಬೇಕಾದ ಫೀಸನ್ನು ತೆಗೆದುಕೊಂಡು ಹೊರಡುವ ಮುನ್ನ ಅವರ ಭುಜದ ಮೇಲೆ ಕೈ ಇರಿಸಿ ಹೇಳಿದ್ರು. ಇನ್ನು 2 ದಿವಸ ರೆಸ್ಟ್ ತಗೊಳ್ಳಿ. ನಾನು ಬರೆದುಕೊಟ್ಟಿರುವ ಮಾತ್ರೆಗಳನ್ನು ಇನ್ನು 2 ದಿವಸ ಮುಂದುವರಿಸಿ. ಅಷ್ಟೊತ್ತಿಗೆ ನಿಮಗೆ ಹುಷಾರಾಗುತ್ತೆ. ನೀವೇನು ಗಾಬರಿ ಆಗಬೇಡಿ. ಕೆಮ್ಮು ಜ್ವರಕ್ಕೆ ಇಷ್ಟೊಂದು ಗಾಬರಿ ಆದರೆ ಹೇಗಮ್ಮ? ಡಾಕ್ಟರ್ ಹೋಗೋದನ್ನೇ ಕಾದಿದ್ದ ವೆಂಕಟೇಶಯ್ಯ ಹೇಳಿದರು. ಒಂದು ದಿವಸ ರೆಸ್ಟ್ ತಗೊಂಡು ಪಥ್ಯದ ಊಟ ಮಾಡಿದ್ರೆ ಅದಾಗೆ ಸರಿ ಹೋಗ್ತಾಯಿತ್ತು. ಅನ್ಯಾಯವಾಗಿ ಆ ಡಾಕ್ಟರ್ ಬಾಯಿಗೆ ಹಣ ಸುರಿದೆ. ನಿನ್ನ ಸ್ನೇಹಿತೆಯ ಮದುವೆಗೆ ಬೆಂಗಳೂರಿಗೆ ಹೋಗಬೇಕಲ್ವಾ? ಇಬ್ಬರಿಗೂ ಬಸ್ ಚಾರ್ಜ್, ಪ್ರೆಸೆಂಟೇಷನ್ ಇದಕ್ಕೆಲ್ಲ ಹಣ ಎಲ್ಲಿಂದ ಹೊಂದಿಸ್ತೀಯ? ಯಾವಾಗಲೂ ಅಷ್ಟೇ, ಯೋಚಿಸಿ ಕೆಲಸ ಮಾಡಬೇಕು. ನನ್ನ ಹತ್ತಿರ ಸ್ವಲ್ಪ ಹಣ ಇದೆಯಲ್ಲ ಅಪ್ಪಾಜಿ, ನಾವು ಬೆಂಗಳೂರಿಗೆ ಹೋಗಿ ಬರೋದಕ್ಕೆ ಆ ಹಣ ಸಾಕಾಗತ್ತೆ. ನೀವು ಯೋಚನೆ ಮಾಡಬೇಡಿ. ನಿಮ್ಮ ಬಟ್ಟೆಯನ್ನೆಲ್ಲ ಒಗೆದು ಐರನ್ ಮಾಡಿಟ್ಟಿದ್ದೀನಿ. ನೀವು ಚೇತರಿಸಿಕೊಂಡ ತಕ್ಷಣ ನಾವು ಹೊರಡೋದೊಂದೇ ಬಾಕಿ. ವೆಂಕಟೇಶ್ ಅಯ್ಯನಿಗೆ ಧೈರ್ಯ ತುಂಬಲು ಹಾಗೆ ಹೇಳಿದ್ರೂ ಅವಳ ಮನದಾಳದಲ್ಲಿ ಅಳುಕು ಕಾಣಿಸಿಕೊಂಡಿತು. ರೂಮಿಗೆ ಹೋಗಿ ಪರ್ಸ್ನ ಜಿಪ್ ಎಳೆದು ನೋಟುಗಳನ್ನು ಎಣಿಸಿದಾಗ 3000 ರೂಪಾಯಿ ಇರೋದು ಖಾತ್ರಿಯಾಗಿ ಮನಸ್ಸಿಗೆ ಸಮಾಧಾನವಾಯಿತು. ನನ್ನ ಈಗಿನ ಸ್ಥಿತಿಯಲ್ಲಿ ಪ್ರಯಾಣ ಮಾಡೋದು ಸಾಧ್ಯವೇ ಇಲ್ಲ ಇಂದ್ರ. ನಾಡಿದ್ದೇ ಆ ಹುಡುಗಿಯ ಮದುವೆ. ಹೇಗಿದ್ರೂ ನಿನ್ನ ಬಟ್ಟೆಯನ್ನೆಲ್ಲ ಪ್ಯಾಕ್ ಮಾಡ್ಕೊಂಡಿದೀಯ. ನಾಳೆ ಬೆಳಿಗ್ಗೆ ಮೊದಲ ಬಸ್ಗೆ ನೀನು ಬೆಂಗಳೂರಿಗೆ ಹೊರಡು. ಮಾರನೆಯ ದಿನವೂ ಸುಸ್ತು ಕಡಿಮೆಯಾಗದಿರೋದ್ರಿಂದ ಗಮನಿಸಿ ವೆಂಕಟೇಶಯ್ಯ ಬೇಸರದಲ್ಲಿ ಹೇಳಿದರು. Please subscribe the channel, like and share. Thank you.